ನಮ್ಮ ದೇಶದಲ್ಲಿ ಹದಿನೆಂಟನೇ ಲೋಕಸಭಾ ಚುನಾವಣೆ ನಡೀತಾ ಇರೋದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯವಾಗಿದೆ. ಈವಾಗ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಾವಿದ್ದೀವಿ. ಇಲ್ಲಿ ಒಟ್ಟು ಇನ್ನೂರ ಎಂಬತ್ತೆಂಟು ಪಿ ಎಸ್ಗಳು ಇರ್ತಕ್ಕಂಥದ್ದು. ಈ ಪಿ ಎಸ್ಗಳು ಅನ್ನು ಮತಗಟ್ಟೆ ಅಧಿಕಾರಿಗಳು ಮತ್ತು ಸೆಕ್ಯೂರಿಟಿಯವರನ್ನು ಕಳಿಸ್ಕೊಡ್ತಾ ಇರ್ತಕ್ಕಂಥ ಬಸ್ಸುಗಳನ್ನು ನಾವು ನೋಡ್ತಾ ಇದ್ದೀವಿ. ಆಯಾ ಪಿ ಎಸ್ಗಳಿಗೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಬಸ್ಸುಗಳಿರ್ಬೋದು, ಜೀಪುಗಳಿರ್ಬೋದು, ಸೆಕ್ಯೂರಿಟಿ ಇರ್ಬೋದು, ನಾವು ಇವೆಲ್ಲವನ್ನು ನಾವು ಈ ಚುನಾವಣೆ ಪ್ರಕ್ರಿಯೆಯನ್ನು ನಾವು ನೋಡ್ತಾ ಇದ್ದೀವಿ. ಎಂತ ಪಿ ಎಸ್ ನಂಬರ ಅಲ್ಲ, నువ్వు వేసుకుంటావా? P S P S number ಎಷ್ಟು? ಹಾಂ,
One forty one forty two.
One forty two, Sarojini ರಸ್ತೆ. ಹಾಂ, ಓಕೆ. ಪಿ ಎಸ್ ನಂಬರ್ ಎಷ್ಟು? ಒನ್ ಫಾರ್ಟಿ ತ್ರೀ, ಸರೋಜಿನಿ ರಸ್ತೆ. ಓಕೆ, ಸೊಣ್ಣಪ್ಪನ ಸ್ಕೂಲು, ಸೊಣ್ಣಪ್ಪ ರೆಡ್ಡಿ ಸ್ಕೂಲ್. ಓಕೆ. ಹ್ಞೂ. ಶ್ರೀನಿವಾಸಪುರ ತಾಲೂಕಿನ ಹಾಗೂ ಕೋಲಾರ ತಾಲೂಕಿನ ಎರಡು ಹೋಬಳಿಗಳು ಹೋಳೂರು ಮತ್ತು ಸುಗಟೂರು, ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸರ್ಕಾರಿ ನೌಕರರು ಶ್ರೀನಿವಾಸಪುರ ವಿಧಾನ ಸೆ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡ್ತಾರೆ, ಚುನಾವಣೆ ಕರ್ತವ್ಯಕ್ಕೆ ಹಾಜರಾಗ್ತಾರೆ. ಇವರೆಲ್ಲನೂ ಸಹ ಇಲ್ಲಿರ್ತಕ್ಕಂಥವರು ರಿಸರ್ವ್ನಲ್ಲಿರ್ತಕ್ಕಂಥ ಚುನಾವಣಾ ಅಧಿಕಾರಿಗಳು, ಅಂದರೆ ಪಿ ಆರ್ ಒ ಇರ್ಬೋದು, ಎ ಪಿ ಆರ್ ಒ ಇರ್ಬೋದು, ಪಿ ಒಗಳು ಆಗಿರ್ತಾರೆ. ಇವರು ಕಾಯ್ತಿದ್ದಾರೆ, ಮತಗಟ್ಟೆಗೆ ತೆರಳಲಿಕ್ಕೆ ಕಾಯ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಹೆಚ್ಚು ಶಿಕ್ಷಣ ಇಲಾಖೆಗೆ ಸಂಬಂಧ ಸಂಬಂಧಪಟ್ಟಂಥ ಮಾತೆಯರೇ ಇದ್ದಾರೆ. ಶಸ್ತ್ರಾಸ್ತ್ರಗಳೊಂದಿಗೆ ಸಿದ್ಧಾಗಿ ಕೂತಿರ್ತಕ್ಕಂಥದ್ದು, ಎಲ್ಲಿ ತೋರಿಸ್ಕೊಟ್ರೆ ಅಲ್ಲಿ ಹೊರಡಲಿಕ್ಕೆ ಸಿದ್ಧಾಗಿ ಕೂತಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಇವರೆಲ್ಲ ರಿಸರ್ವ್ನಲ್ಲಿ ಇರ್ತಕ್ಕಂಥದ್ದು. ಪಿ ಆರ್ ಒ ಆಗ್ಬೋದು, ಎ ಪಿ ಆರ್ ಒ ಆಗ್ಬೋದು, ಪೋಲಿಂಗ್ ಪಾರ್ಟಿ ಆಗ್ಬೋದು, ಹೀಗೆ ನೋಡಿ ನಾವು ನೋಡ್ತಾ ಇರೋದೆಲ್ಲ ರಿಸರ್ವ್ ಟೀಮೇ. ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದು ತಾಲೂಕಿಗೆ ಮಾರ್ಗದರ್ಶನವನ್ನು ನೀಡ್ತಿರೋದು, ಹಾಗೆ ಸೂಪರ್ವಿಷನ್ ಮಾಡ್ತಾ ಇರ್ತಕ್ಕಂಥದ್ದು, ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಯಾವುದೇ ರೀತಿ ತೊಂದರೆ ಚುನಾವಣೆಯು ಸುಸೂತ್ರವಾಗಿ ನಡೆಯಲೆಂದು ಆಶಿಸ್ತಾ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.